ನೊಣ ಎಲ್ಲ ಜಾಸ್ತಿ ಆಗದೆ, ವಾಸನೆ ಜಾಸ್ತಿ ಬರ್ತದೆ, ಸ್ಮೆಲ್ ಎಲ್ಲ ಹೇಳಿ ಹೇಳಿ ಜಾಸ್ತಿ ನಮಗೂ ಸಾಕಾಗೋದೆ, ತಲೆ ಕೆಟ್ಟೋಗದೆ.
ಹ್ಮ್ ಹ್ಮ್
ನಾವು ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಅವರು ಬಂದರು.
ಹ್ಮ್
ಒಂದ್ಸರಿ ಪೊಲೀಸ್ನವ್ರು ಬಂದರು, ಗಲಾಟೆ ಆಯಿತು. ಏನು ಮಾಡಿದ್ರು ಸರೋಗ್ಲಿಲ್ಲ. ವಾಸನೆ ಬರ್ತದೆ ಅಂದಿದ್ದಕ್ಕೆ ಹೊಡಿಯೋಕ್ಕೆ ಬಂದಿದ್ರು ಅವರು, ಜಗಳಕ್ಕೆ ಬಂದಿದ್ರು.
ಹಾಂ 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 ಹಾಂ.
ಜಮೀನಾನೇ ಸಪೋರ್ಟ್ ಮಾಡ್ತಾವ್ರೆ ಇದಕ್ಕೆ.
ಯಾರ್ದಿದು ಜಮೀನು?
ಗೊತ್ತಿಲ್ಲ ನಮಗೆ, ಅವ್ರು ಯಾರೋ ಸಿಟಿಲಿದ್ದಾರೆ.
ಹಾಂ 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 ಹಾಂ
ಅದರಿಂದ ನಾವು ಸುಮ್ಮನಾಗೋದು.
ಹಾಂ
ಮಾತೆತ್ತಿದ್ರೆ ಜಗಳಕ್ಕೆ ಬರ್ತಾರೆ. ಏನಾನ ಹೇಳಕ್ ಹೋದ್ರೆ ನಾಯಿ ಜಾಸ್ತಿ ಗಲಾಟೆ ಇದು ಮಾಡ್ತವೆ, ದನ ಕರ ಅಂತ ಅಂದರೆ ಗುಂಡಿ ತೋಡ್ ಬಿಟ್ಟವ್ರೆ, ಅದಕ್ಕೆಲ್ಲ ನೀರು ತುಂಬ್ಕೊಂಡು ಎಲ್ಲ ವಾಸನೆ ಹೊಡಿತದೆ.
ಹ್ಮ್ ಹಾಂ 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 ಹಾಂ
ಹ್ಞೂ ಉಸಿ ಹೊಂಡಕ್ಕೆ ನೀರು ಗುಂಡಿ ತೋಡಿಸಿ ನೀರು ಬಿಟ್ಕೊಂಡವ್ರೆ. ಅದು ಗಲೀಜು ನೀರು ಅದಕ್ಕೆ ತುಂಬಾಕೊಂಡವ್ರೆ. ತುಂಬಾಕೊಂಬಿಟ್ಟು ಆ ಸ್ಮೆಲ್ಲೆಲ್ಲ ಮನೆಗೆ ಬರ್ತದೆ. ನಮ್ಮ ಮಗ ಒಬ್ಬ ಮನೇಲೇ ಇಲ್ಲ, ಅವ ವಾಸನೆ ಕುಟ್ಕೊಂಡು ಕುಟ್ಕೊಂಡು ಇರೋಕ್ಕಾಗಲ್ಲ ಅಂದ್ಬಿಟ್ಟು ಊರಿಂದ ಅಪ್ ಅಂಡ್ ಡೌನ್ ಮಾಡ್ತಾರೆ.
ಹಾಂ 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 ಹಾಂ
ನಾವು ಇನ್ನೇನು ಮಾಡೋದು, ಹೇಳಿ ಹೇಳಿ ಸಾಕಾಗೋದು.
ಈ ಅಂಗಡಿ ಹತ್ರ ಕಸ್ಟಮರೇ ಬರಲ್ಲ, ನೊಣ ಜಾಸ್ತಿ. ಇಲ್ಲಿ ಯಾವ್ದೋ ಒಂದು ಫಾರಂ ಹೋಗ್ಬಿಟ್ಟು ಅಂಗಡಿ ಹತ್ರ ಕಸ್ಟಮರು ಬರಲ್ಲ. ಎಷ್ಟೋ ದಿವಸ ಊಟ ಮಾಡಿದ್ರಂಗೂ ವಾಪಸ್ ತಗೊಂಡ್ ಹೊರ್ಟೋಗಿದ್ದೀವಿ.
ಹಾಂ ಹಾಂ
ನೊಣ ಅಂದ್ರೆ ಎಷ್ಟು 1,000 ರೂಪಾಯಿ ಗಂಟ ಔಷಧಿ ತಗೊಬಂದು ಹಾಕಿದ್ರು ಅದು ಕಮ್ಮಿ ಆಯ್ತಾ ಇಲ್ಲ.
ಹಾಂ ಹಾಂ
ದಿನಕ್ಕೆ ದಿನ ಜಾಸ್ತಿ ಆಯ್ತಾನೆ ಐತೆ. ಬಿಸಿಲು ಬಂದಷ್ಟು ಜಾಸ್ತಿ, ಮಳೆ ಬಂದಷ್ಟು ಜಾಸ್ತಿ.
ಹಾಂ
ನಾವು ಎಷ್ಟು ಹಂಗು ಸುತ್ತಮುತ್ತ ಎಲ್ಲ ಕ್ಲೀನೇ ಮಾಡ್ಕೊಂಡಿದೀವಿ ನಾವು, ಆದ್ರೂ ಜಾಸ್ತಿನೇ. ಎಲ್ಲ ಫುಲ್ ಫ್ಯಾಕ್ಟ್ರಿ ಹತ್ರ ಎಲ್ಲ ಅದೇನೇ ಇರೋದು.
ಹ್ಮ್ ಹ್ಮ್
ಎಷ್ಟು ಔಷಧಿ ಹಾಕಿದ್ರು ಅಷ್ಟೇನೆ. ಸುತ್ತಮುತ್ತ ಮೇಲೆ ಟಾರ್ಪಲ್ ಅದು ಅಂಗಡಿ ಎಷ್ಟೈತೆ ಸುತ್ತ ಅಷ್ಟೂನು ಅದೇ ನೊಣನೇ ಜಾಸ್ತಿ. ಇಲ್ಲಿ ನಾವು ಪಂಚಾಯತಿಲಿ ನಾವು ಕಂಪ್ಲೇಂಟ್ ಮಾಡಿದೀವಿ.
ಹ್ಮ್ ಹ್ಮ್
ಕಂಪ್ಲೇಂಟ್ ಮಾಡಿದ್ಕೆ ಸರ್ ಬರಾಗ ಬಂದು ನೋಡ್ಕೊಂಡು ಹೋಗೋರೆ.
ಹಾಂ
ಆಮೇಲೆ ಒಂದ್ಸಲ ಅವ್ರಿಗೂ ವಾರಂಟು ಕೊಟ್ಟವ್ರೆ.
ಹ್ಮ್
ಅವ್ರೇನೋ ಇನ್ನೊಂದು 2-3 ತಿಂಗಳು ನಾವು ಖಾಲಿ ಮಾಡ್ತೀವಿ ಅಂತ ಹೇಳೋರೆ.
ಹ್ಮ್
ಆದ್ರೆ ಇನ್ನೂ ಏನು ಇಲ್ಲ, ನೊಣ ಆದ್ರೆ ಜಾಸ್ತಿ ಆಯ್ತಾನೆ.
ಊಟ ಮಾಡಕ್ ಆಗ್ತಿಲ್ಲ.
ಊಟ ಮಾಡೋಕ್ಕೆ ಆಗಲ್ಲ. ಎಷ್ಟೋ ದಿವಸ ಊಟ ತಗೊಬಂದು ವಾಪಸ್ ತಗೊಂಡ್ ಹೊರ್ಟೋಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನೀವು ತಿನ್ನೋಕ್ಕಾಗಲ್ಲ. ಕಸ್ಟಮರ್ 5 ನಿಮಿಷ ನಿಂತ್ಕೊಳ್ಳಲ್ಲ. ನಾವು ಏನೋ ಹೊಟ್ಟೆ ಪಾಡಿಗೆ ಅಂಗಡಿ ಇಟ್ಕೊಂಡಿದೀವಿ ಇಲ್ಲಿ.
ಹ್ಮ್
5 ನಿಮಿಷ ನಿಂತ್ಕೊಳ್ಳಲ್ಲ ಕಸ್ಟಮರು. ನೊಣ ಅಷ್ಟೊಂದು ನೊಣ ಓಡಾಡ್ತಾ ಇದ್ರೆ ಯಾರು ಟೀ ಕಾಫಿ ಕುಡಿತಾರೆ?
ಹ್ಮ್ ಹ್ಮ್
ಈ 2 ನಿಮಿಷ ಯಾರು ನಿಂತ್ಕೊಳ್ಳೋದೇ ಇಲ್ಲ ಇಲ್ಲಿ. ಅದಕ್ಕೆ ನಾವು ನಮ್ಮ ಅಧ್ಯಕ್ಷರಿಗೆ ಹೇಳಿದೀವಿ, ಸರ್ಗೂ ಹೇಳಿದೀವಿ. ಈ ಫ್ಯಾಕ್ಟ್ರಿ ಹತ್ರ ಎಲ್ಲ ಜಾಸ್ತಿನೇ, ಕೆಲಸ ಮಾಡೋ ಕಡೆ ಎಲ್ಲ ಜಾಸ್ತಿನೇ. ಹಂಗೂ ನಮ್ಮ ಸರ್ ಊಟನೇ ಮಾಡಿದ್ರೆ ಹಂಗೆ ಎಷ್ಟು ದಿವಸ ಆಚೆ ನಿಂತ್ಕೊಬಿಟ್ಟವ್ರೆ. ಇಲ್ಲಿ ಬೇರೆ ಅದೇನೋ ಡೆಸ್ಟ್ ಎಲ್ಲ ತಗೊಬಂದು ಬಿಡ್ತಾರೆ, ಅದೂ ಆಚೆಯಿಂದ ವೇಸ್ಟ್ ಎಲ್ಲ ತಗೊಬಂದು ಬಿಡ್ತಾರೆ. ಅದೆಲ್ಲ ಹೊಗೆ ಹಾಕ್ಬಿಟ್ಟು ಫುಲ್ ಇದೆಲ್ಲ ಕವರ್ ಆಗೋಗ್ಬಿಡುತ್ತೆ. ಬೆಂಕಿ ಇಕ್ಬಿಟ್ರೆ ಸುತ್ತ ಅದೆಷ್ಟು ತೋಟ ಐತೋ ಅಷ್ಟೂ ಕಪ್ಪಗೆ ಸುತ್ಕೊಬಿಟ್ಟು ಫುಲ್ ಸ್ಮೆಲ್ಲು. ಆಮೇಲೆ ಡ್ರೈನೇಜ್ ಗಾಡಿ ಹೋಗುತ್ತೆ, ಕೆಮಿಕಲ್ ಬಿಟ್ಬಿಡ್ತಾರೆ. ಹಸ ಕರು ನೀರು ಕುಡಿಯೋಕ್ಕೆ ಜಾಗ ಬಿಟ್ಟಿದ್ರೆ ಅಲ್ಲೆಲ್ಲ ಡ್ರೈನೇಜಲ್ಲೆಲ್ಲ ಬಿಟ್ಟಿರ್ತಾರೆ, ಕೆಮಿಕಲ್ ಜಾಸ್ತಿ.
ಅಯ್ಯೋ, ಈ ಹಂದಿ ಫಾರಮಿಂದ ಸ್ಮೆಲ್ಲು ಸ್ಮೆಲ್ಲು. ನಮ್ಮ ಮಗನ್ನೆಲ್ಲ ಹಿಡ್ಕೊಂಡು ಹೊಡೆದವ್ರೆ.
ಹ್ಮ್ ಹ್ಮ್
ತುಂಬ ಗಲಾಟೆ ಆಯಿತು.
ಹಾಂ ಹಾಂ ಹಾಂ
ಪಂಚಾಯತಿಗೆಲ್ಲ ಲೆಟ್ರ್ ಕೊಟ್ಟಿದ್ದೀವಿ.
ಹಾಂ ಹಾಂ
ಅವರೆಲ್ಲ ಬಂದಿಕ್ಕೆ ನನ್ನ ಮಗ ಹೋಗಿ ಮಾತಾಡ್ಬೇಕಾದ್ರೆ ಹಿಡ್ಕೊಂಡು ಹೊಡೆದವ್ರೆ. ಪಂಚಾಯತಿರ ಹತ್ರ ಹಿಡ್ಕೊಂಡು ಹೋಗಿ ಮಾತಾಡ್ಬೇಕಾದ್ರೆ ಹಿಡ್ಕೊಂಡು ಹೊಡೆದವ್ರೆ. ಅವ್ರಿಗೆ ಏನು ಪೊಸಿಷನ್ನು?
ಹಾಂ ಹಾಂ ಹ್ಮ್ ಹ್ಮ್
ಅವ್ರಿಗೇನಿಲ್ವಾ? ಅವ್ರದ್ದೇನು ಕೇಳಂಗಿಲ್ವಾ?
ಇಲ್ಲೇನು ಹೇಳಂಗಿಲ್ಲ.
ಇಲ್ಲೇನು ಹೇಳಂಗಿಲ್ಲ, ಕೇಳಂಗಿಲ್ಲ. ಮನೇಲಿ ಮಕ್ಳವೆ, ಜ್ವರ ಬಂದು ಒಂದು ತಪ್ಪ ಒಂದು ಜ್ವರ ಬಂದು ಅನ್ಭವಿಸಿದ್ದೀವಿ.
ಹ್ಮ್ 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 ನೊಣಗಳ ಕಾಟ ಜಾಸ್ತಿನಾ?
ನೊಣ ಜಾಸ್ತಿ
ನೊಣಗಳ ಕಾಟ ಜಾಸ್ತಿ, ಏನಿಲ್ಲ ಜಯ್ಯೋ ಅಂತ ಒಳಗಡೆ ಇಲ್ಲ, ತುಂಬ ನೊಣ ಐತೆ.
ಹ್ಞೂ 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 ಹ್ಞೂ
ಆದಷ್ಟು ಬೇಗ ಹಂದಿ ಫಾರಂ ಎತ್ತಿಸ್ಬೇಕು. ಅವ್ರ ಮೇವು ಬೇರೆ ಕಡೆಯಿಂದ ಮೇವು ತರ್ತಾರಲ್ಲ, ಆ ಮೇವಿಂದನೇ ನೊಣಗಳು ಜಾಸ್ತಿ ಆಗಿರೋದು.
ಗಬ್ಬಂತದೆ. ನಾಯಿ ಜಾಸ್ತಿ, ಸೊಳ್ಳೆನೂ ಜಾಸ್ತಿ, ನೊಣನೂ ಜಾಸ್ತಿ.
ಹಾಂ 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 ಹಾಂ.
ತುಂಬ ನೊಣ ಇದೆ.